ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಇವತ್ತು ಮಧ್ಯಾಹ್ನ ಊಟಕ್ಕೆ ಮಾಡ ಬೇರೆ ಮುಚ್ಕೊಂಡಿದೆ, ಹನಿ ಆಗ್ತಾ ಇದೆ. ಸರಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿದೆ. ಒಂದು ಸ್ವಲ್ಪ ದಾಲ್ ಇಟ್ಕೊಂಬಿಡ, ದಾಲ್ ಮಾಡಿ ಅನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸ್ವಲ್ಪ ನನಗೆ ಬೇರೆ ಗಂಟ್ಲು ಸರಿ ಇಲ್ಲ, ಕೋಲ್ಡ್ ಆಗ್ಬಿಟ್ಟಿತ್ತು. ಒಂಚೂರು ರಸ ಮಾಡ್ಕೊಳ್ಳೋಣ. ಅದರಲ್ಲಿ ಒಂದು ಸ್ವಲ್ಪ ಒಂದು ಇಡೀ ಬೇಳೆ ಬೇಯಿಸ್ಕೊಂಡಲ್ಲ ಹೆಂಗು ದಾಲ್ಗೆ, ಅದಕ್ಕೆ ಒಂದು ಸ್ವಲ್ಪ ಬೇಳೆ ಒಂದೆರಡು ಸ್ಪೂನ್ ಆಗೋಷ್ಟು ಬೇಳೆ ತಗೊಂಡೆ. ಈ ಕಡೆ ರಸಕ್ಕೂ ರೆಡಿ ಮಾಡ್ಕೊಂಬಿಟ್ಟೆ ನೋಡಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ತರ್ತರಿಯಾಗಿ ಮಿಕ್ಸಿ ಒಂದು ರೌಂಡ್ ಹಾಕೊಳ್ಳೋಣ. ಈ ಕಡೆ ಬೇಳೆ ರಸಕ್ಕೆ ರೆಡಿ ಆಯಿತು ನೋಡಿ. ಒಂದು ಸ್ವಲ್ಪ ಬೇಳೆ ತೊಗೊಂಡಿದ್ದೀನಲ್ವಾ ನೋಡಿ, ಒಗ್ಗರಣೆ ಹಾಕ್ಕೊಂಡೆ ಬೇಳೆ ರಸ ರೆಡಿ ಆಯಿತು. ಸರಿ ದಾಲು ರೆಡಿ ಆಯಿತು. ಒಂದು ಹೂಕೋಸಿತ್ತು, ಸರಿ ನಂಚ್ಕೊಳಕ್ಕೆ ಏನಾದರೂ ಮಾಡಬೇಕಲ್ವಾ ಅಂತ cauliflower ಸರಿ ಪಲ್ಯ ಮಾಡ್ಕೊಬಿಡೋಣ ಅಂತೇಳಿ ಪಲ್ಯಕ್ಕೆನ ಒಗ್ಗರಣೆ ಹಾಕ್ಕೊಂಡೆ. ಅಷ್ಟೊತ್ತು ನನ್ನ ಮಗ ಅನ್ನ ಆಯಿತು, ಪಲ್ಯ ಆಯಿತು, ದಾಲ್ ಆಯಿತು, ಎಲ್ಲ ರೆಡಿ ಆಯಿತು. ಇನ್ನೇನು ತಿನ್ನೋಣ ಅನ್ನೋ ಫಸ್ಟ್ಗೆ ನನ್ನ ಮಗ ಚಿಕನ್ ಆರ್ಡರ್ ಮಾಡಿದ್ದೀನಿ, ಚಿಕನ್ ಬಂತಮ್ಮ ಅಂತ ಫೋನ್ ಮಾಡ್ದೆ. ಸರಿ ಇನ್ನೇನು ಮಾಡೋದು ಸರ್, ಸರಿ ಮಾಡಿಕ್ಬಿಟ್ಟು ಆಮೇಲೆ ಕುತ್ಕೊಳ್ಳೋಣ, ಇನ್ನಾಗಲ್ಲ ಇದು ಅಂತೇಳ್ಬಿಟ್ಟು ನೋಡಿ ಚಿಕನ್ನು ಅಷ್ಟೇ ಚಿಕನ್ ಬಂತು. ಸರಿ ಏನು ಮಾಡೋದು ಅಂತ ಸ್ವಲ್ಪ ಯೋಚನೆ ಮಾಡಿದೆ, ಯಾವಾಗ ಒಂದೇ ಥರ ಮಾಡೋಣ, ಹೊಸ ಥರ ಮಾಡೋಣ ಯಾವುದಾದ್ರೂ ಅಂತೇಳ್ಬಿಟ್ಟು ಚಿಕನ್ ಎಲ್ಲ ತೊಳ್ಕೊಂಡೆ ಫ್ರೆಂಡ್. ನೋಡಿ ಫುಲ್ ಡ್ರೈ ಆಗಲಿ, ನೀರೆಲ್ಲ ಡ್ರೈ ಆಗಬೇಕು ಪಲ್ಯಕ್ಕೆ. ನೋಡಿ ಚಿಕನ್ ಆರ್ಡ್ರ್ ಮಾಡಿದ್ದ, ಅರ್ಧ ಕೆಜಿ ಚಿಕನ್ನೇ. ಸರಿ ಹೇಳ್ಬಿಟ್ಟು ಏನು ಮಾಡೋದು ಅಂತ ಎಲ್ಲ ಚಿಕನ್ ಎಲ್ಲ ತೊಳ್ಕೊಂಡೆ. ಚೆನ್ನಾಗಿ ಫ್ರೆಶ್ಶಾಗೇ ಇತ್ತು ಚಿಕನ್, ತುಂಬಾ ಚೆನ್ನಾಗಿತ್ತು. ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಒಂದು ಎರಡು ಈರುಳ್ಳಿ ಕಟ್ ಮಾಡಿಕೊಂಡೆ ನೋಡಿ, ಎರಡು ಈರುಳ್ಳಿ ಕಟ್ ಮಾಡಿಕೊಂಡೆ. ಸ್ವಲ್ಪ ಕೆಂಪಾರ ಹುರ್ಕೊಂಡೆ ಈರುಳ್ಳಿನ, ಅದಕ್ಕೆ ಚಿಕನ್ ತೊಳೆದು ಚಿಕನ್ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೈ ಆಡಿಸ್ಕೊಂಬೋಣ, ಆ ಈರುಳ್ಳಿ ಚಿಕನ್ ಸ್ವಲ್ಪ ಇದಾಗ್ತಾ ಇರಲಿ. ಯೋಚನೆ ಮಾಡಿದೆ ಇದಕ್ಕೆ ಏನೇನು ಮಸಾಲೆ ಹೊಸ ರೀತಿ ಮಾಡೋಣ, ಯಾವಾಗ ಒಂದೇ ಥರ ಇರುತ್ತಲ್ವಾ. ಸರಿ ಯಾವ್ದಾದ್ರು ಖಾರ ಏನೋ ದಾಲ್ ಇದೆ, ದಾಲ್ಗೆ ನಂಚ್ಕೊಳ್ಳೋಕ್ಕೆ ಸೈಡ್ಸ್ ಸ್ವಲ್ಪ ಇದಿದೆ ಸಾಕು, ಡ್ರೈ ಆಗಿ ಮಾಡೋಣ, ಗ್ರೇವಿ ಥರ ಬೇಡ ಇದು ಅಂದ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ ನೋಡಿ. ಈರುಳ್ಳಿ ಹಾಕಿದ್ದೀನಿ, ಚಿಕನ್ ಹಾಕಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಈ ಕಡೆ ಒಂದು ಸ್ಪೂನ್ ಧನಿಯಾ ಪುಡಿ ತೊಗೊಂಡೆ, ಒಂದು ಸ್ಪೂನ್ ಅಚ್ಕಾರದ ಪುಡಿ ತೊಗೊಂಡೆ, ಒಂದು ಸ್ಪೂನ್ ಚಿಕನ್ ಮಸಾಲ ಪೌಡರ್ ತೊಗೊಂಡೆ, ಒಂದು ಸ್ವಲ್ಪ ಜೀರಿಗೆ ಪುಡಿ ತೋರಿಸ್ತೀನಿ ನೋಡಿ. ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್. ಆ ಚಿಕನ್ ಮೇಲೆ ಪುಡಿಗಳೆಲ್ಲ ಇದು ಹಾಕ್ಕೊಂಡೆ. ಒಂದು ಸ್ವಲ್ಪ ಕೈ ಆಡಿಸ್ಕೊಬಿಡೋಣ. ಈ ಕಡೆ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಹುರ್ಕೊಳ್ಳೋಣ. ಹುರಿಯೋ ಫಸ್ಟ್ಗೆ ಈ ಕಡೆ ಇನ್ನೊಂದು ಮಸಾಲೆ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಸೋಂಪು, ಒಂದು ಸ್ಪೂನ್ ಕಾಳು ಮೆಣಸು, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ಪೇಸ್ಟ್ ಮಾಡ್ಕೊಳ್ಳೋಣ. ಇಷ್ಟನ್ನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಹಾಕ್ಕೊಂಡೆಲ್ಲ ಈ ಕಡೆ ಪೇಸ್ಟ್ ಮಾಡ್ಕೊಂಡು ಆ ಪೇಸ್ಟ್ ಒಂದೆರಡು ಸ್ಪೂನ್ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ, ಒಂದೆರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡೆಲ್ಲ ನೀಟಾಗಿ ಕಲ್ಸ್ಕೊಬಿಡೋಣ. ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ ಅಂದಾಗಟ್ಟ ಸ್ವಲ್ಪ ಹುರ್ಕೊಳ್ಳೋಣ. ಉರಿ ಸಿಮ್ಮಲ್ಲೇ ಇಲ್ಲಿ ಫ್ರೆಂಡ್, ಜೋರು ಬೇಡ, ಯಾಕಂದ್ರೆ ತಳ ಅಂಟ್ಬಿಡುತ್ತೆ, ಯಾಕಂದ್ರೆ ನೀರು ಹಾಕಿಲ್ವಲ್ಲ ಅದರಿಂದ. ಯಾಕೆ ಡ್ರೈ ಮಾಡ್ತಾ ಇರೋದು, ನಾನು ಗ್ರೇವಿ ಮಾಡ್ತಾಯಿಲ್ಲ. ಅಂದರೆ ಸ್ವಲ್ಪ ಹಸಿ ವಾಸನೆ ಹೊಂಟ ಹುರ್ಕೊಳ್ಳೋಣ ನೋಡಿ.
ಈಗ ಆಯ್ತಲ್ಲ, ಎಲ್ಲ ಮಸಾಲೆ ಹಾಕ್ಕೊಂಡಿದ್ದೀನಲ್ಲ. ಈಗ ಇದಕ್ಕೆ ಒಂದು ಅರ್ಧ ಭಾಗ ನಿಂಬೆಹಣ್ಣು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಭಾಗ ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಒಂದು ಅರ್ಧ ನಿಂಬೆಹಣ್ಣು ಹಾಕೋಣ. ಒಂದು ಅರ್ಧ ನಿಂಬೆಹಣ್ಣು ಸಾಕು. ಅರೆ ಶುಂಠಿ ಬೆಳ್ಳುಳ್ಳಿ ಹಾಕಿಲ್ಲ, ಟೊಮೊಟೊ ಹಾಕಿಲ್ಲ, ಆದರೆ ಮಾತ್ರ ಸೂಪರಾಗಿತ್ತು ಫ್ರೆಂಡ್ ಆ ರಸಕ್ಕೆ. ಮತ್ತು ನಾನು ದಾಲ್ ಮಾಡಿದ್ನಲ್ಲ, ದಾಲ್ ನಂಚ್ಕೊಳ್ಳೋ ಸೈಡ್ಗಂತೂ ಸೂಪರಾಗಿತ್ತು. ಖಾರ ಖಾರವಾಗಿ, ಉಪ್ಪು ಹುಳಿ ಖಾರ ಎಲ್ಲ ಹದವಾಗಿತ್ತು. ಈ ಚಳಿಗಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್. ನೋಡಿ, ಒಂದು ಅರ್ಧ ಭಾಗ ನಿಂಬೆಹಣ್ಣು ಹಾಕೋಣ. ಅದು ನನಗಂತೂ ಕೋಲ್ಡ್ ಆಗಿತ್ತಲ್ಲ, ಆ ಕೋಲ್ಡ್ಗೆ ಈ ರಸಕ್ಕೆ ಸೈಡಲ್ಲಿ ಸ್ವಲ್ಪ ಚಿಕನ್ ಗ್ರೇವಿ ಇಟ್ಕೊಂಡಿದ್ಕಂತೂ ತುಂಬಾ ಚೆನ್ನಾಗಿತ್ತು. ಅದರಿಂದ ನಿಮ್ಮನೇಲಿ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್. ಹೊಸ ರೀತಿ ಮಾಡಿದ್ದೀನಿ. ಯಾವಾಗೂ ಅಷ್ಟೇ ನಾವು ಅಂದ್ಕೊಂಡು ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂದ್ಕೊಂಡು ಮತ್ತೆ ಅವಾಗ ಸರಿಯಾಗಿ ಬರಲ್ಲ. ಅದು ಏನು ಅಂದ್ಕೊಂದಿನ ಮಾಡ್ತೀವಿ ನೋಡಿ, ಅದು ಮಾತ್ರ ತುಂಬ ರುಚಿಯಾಗಿ ಬಂದಿತ್ತು ಫ್ರೆಂಡ್. ಸ್ವಲ್ಪ ಒಂದು ಅರ್ಧ ಲೋಟಕ್ಕಿಂತ ಕಡಿಮೆ ನೀರು ಹಾಕೋತಾ ಇದ್ದೀನಿ. ಮತ್ತು 20 ನಿಮಿಷ ಬೇಯಿಸ್ಕೊಳ್ಳೋಣ, ಯಾಕಂದರೆ ಸಿಮ್ಮಲ್ಲೇ ಇಟ್ಟು ಬೇಯಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಬಿಟ್ಟಿದೆ, ಚಿಕನ್ ಎಲ್ಲ ಬೆಂದಿದೆ. ಒಂದು ಸ್ವಲ್ಪ ಕಲ್ಸ್ಕೊಟ್ಬಿಡೋಣ, ಇನ್ನು ಸ್ವಲ್ಪ ಗಟ್ಟಿ ಆಗಲಿ, ಇನ್ನು ಸ್ವಲ್ಪ ನೀರೆಲ್ಲ ಫುಲ್ ಡ್ರೈ ಆಗಲಿ, ನೀಟಿಗೆ ಕಲ್ಸ್ಕೊಳ್ಳೋಣ. ಆಚೆ ಮನೆ ಹನಿ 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 ತೂರ್ತಾ ಇತ್ತು. ಆ ಚಳಿಗಂತೂ ತುಂಬಾ ಮಳೆ ನಿಂತಿದೆ, ಈಗ ಬಿಟ್ಟಿದೆ ಮಳೆ. ಅದೇ ಮಾಡ ಮುಚ್ಕೊಂಡಿದೆ ಚಳಿ. ಸರಿ, ತೊಗರಿಕಾಯಿ ಹೋಗ್ತಾ ಇತ್ತು. ಸರಿ, ನಾಳೆಗೆ ಏನು ಮಾಡೋದು? ತೊಗರಿಕಾಯಿ ನೋಡಿದೆ, ಕಾಯಿ ಚೆನ್ನಾಗಿತ್ತು. ಯಾಕೆ ಅವರೆಕಾಯಿ ಸೀಸನು, ತೊಗರಿಕಾಯಿ ಸೀಸನ್ ಅಲ್ವಾ, ಯಾವುದೇ ಸೀಸನ್ ಬರುತ್ತೋ, ಯಾವ ಕಾಲದಲ್ಲಿ ಏನು ಇದು ಬರುತ್ತೋ ಅದು ತಿನ್ನಬೇಕು ಅಂತಾರೆ. ಈಗ ತೊಗರಿಕಾಯಿ ಅವರೆಕಾಯಿ ಸೀಸನ್ನು, ಅದರಿಂದ ಸರಿ ಅಂದ್ಬಿಟ್ಟು ತೊಗರಿಕಾಯಿ ಚೆನ್ನಾಗಿದೆ, ಕಾಳು ಬಲ್ತಿತ್ತು. ಸರಿ, 1 ಕೆಜಿ ತೊಗೊಂಡೆ. ನೋಡಿ, ಬೀಜನೂ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ. ಕಾಯಿ ಚೆನ್ನಾಗಿದೆ, ಬಲ್ತಿದೆ. ಈಗ ಸೀಸನ್ ಅಲ್ವಾ ಫ್ರೆಂಡ್, ತೊಗರಿಕಾಯಿ ಅವರೆಕಾಯಿ ಎರಡು ಸೇರಿ ಹುಳಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಈ ಚಳಿಗೆ. ಯಾಕೆ ಈ ತೊಗರಿಕಾಯಿ ಅವರೆಕಾಯಿ ಬಂದ್ಬಿಟ್ರೆ ಬೇಳೆ ಸಾರು ರುಚಿನೇ ಕೊಡಲ್ಲ ಅಂತ ಇದ್ರು ನಮ್ಮ ಅಮ್ಮವ್ರು ಹೇಳ್ತಾಯಿದ್ರು, ನನಗೆ ಗೊತ್ತಿಲ್ಲ, ಹೇಳ್ತಾಯಿದ್ರು ಅವರೆಕಾಯಿ ಸೀಸನ್ ಬಂದರೆ ಬೇಳೆ ಸಾರು ರುಚಿನೇ ಇರಲ್ಲ ಅಂತ.